ಉಪಸ್ಥಿತರಿರುವಂತಹ ಇನ್ನರ್ ವೀಲ್ ಕ್ಲಬ್ ಆಫ್ ಸಾಗರ ಅಧ್ಯಕ್ಷರಾದಂತಹ ಪ್ರವೀಣ ಮೇಡಮ್ ಅವರೇ ಹಾಗೂ ಶ್ರೀ ವಿನಾಯಕ ಕನ್ನಡ ಸಂಘದ ಗೌರವಾಧ್ಯಕ್ಷರಾದಂತಹ ನಮ್ಮ ವೈ ಮೋಹನ್ ಸರ್ ಅವರೇ ಹಾಗೂ ಹಿರಿಯರು, ಅನುಭವಸ್ಥರು, ವೃತ್ತಿಯಲ್ಲಿ ವೈದ್ಯರು, ಸಮಾಜ ಸೇವಕರು ಆದಂತಹ ಡಾಕ್ಟರ್ ರಾಜನಂದಿನಿ ಅವರವರೇ ಹಾಗೂ ಉಪಾಧ್ಯಕ್ಷರಾದಂತಹ ರಾಜೇಶ್ವರಿ ಮೇಡಮ್ ಅವರೇ, ಕಾರ್ಯದರ್ಶಿ ಆದಂತಹ ಪದ್ಮ ರಾಜೀವ್ ಅವರೇ ಹಾಗೂ ಈ ನಮ್ಮ ವಿನಾಯಕ ಶ್ರೀ ಕನ್ನಡ ಸಂಘದ ಕಾನೂನು ಸಲಹೆಗಾರರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳೇ ಮತ್ತು ನೆರೆದಿರುವಂತಹ ಎಲ್ಲ ನನ್ನ ವಿನಾಯಕ ಸಾಗರ ವಿಜಯನಗರ ಬಡಾವಣೆಯ ನಾಗರಿಕ ಬಂಧುಗಳೇ ಮತ್ತು ಈ ನಿಮ್ಮ ಇನ್ನರ್ ವೀಲ್ ಕ್ಲಬ್ನ ಎಲ್ಲ ಸಂಘಟನೆಯ ಮಹಿಳಾ ಮಣಿಗಳೇ, ಮುದ್ದು ಮಕ್ಕಳೇ, ಇವತ್ತು ನಾವೀಗ ಕಳೆದ ಒಂದು ನಾಲ್ಕೈದು ದಿವಸದ ಹಿಂದೆ ಒಂದು ವಾರನೇ ಆಯ್ತು, ಮೇಡಮ್ ಅವರು ಫೋನ್ ಮಾಡಿದ್ರು, ಈ ತರ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಹೇಳಿ. ಭಾರಿ ಖುಷಿ ಆಯ್ತು. ಯಾಕೆಂದ್ರೆ ಈ ಒಂದು ಕಳೆದ ಐದರಿಂದ ಆರು ವರ್ಷದ ಹಿಂದೆ ನಮ್ಮ ನಾಗರಿಕ ವೇದಿಕೆ ಸ್ನೇಹಿತರು ಮತ್ತೆ ನಮಗೆ ಮಾರ್ಗದರ್ಶಕರು, ಹಿತೈಷಿಗಳು ಆದಂತಹ ನಮ್ಮ ಎಲ್ ಎಂ ಹೆಗಡೆ ಸರ್, ಗೋಪಾಲ್ ಸರ್ ಅವರು, ಈ ತರ ಒಂದಿಷ್ಟು ಶಿಕ್ಷಕರು ಒಂದು ಹತ್ರ ಒಂದಿಷ್ಟು ಚರ್ಚೆ ಮಾಡ್ತಾ ಇದ್ದೆ ಈ ಒಂದು ಕಳೆದ ಐದಾರು ವರ್ಷದ ಹಿಂದೆ. ನಮ್ಮಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕಲ್ಲ ರವಿ, ಫಸ್ಟ್ ಎಲ್ಲಾದ್ರೂ ಒಂದು ಗಿಡ ನೆಟ್ಟು ಕೆಲಸ ಮಾಡೋಣ. ನಮ್ಮ ಸ್ನೇಹಿತರು R F O, deputy R F O Nutan ಅಂತ ಹೇಳಿ ಅವ್ರು ಹೋಗಿ ಒಂದು ಮನವಿ ಕೊಟ್ಟಾಗ ಎಂಟೈರ್ ವಿಜಯನಗರಕ್ಕೆ, ಇದಿಷ್ಟು ನಮ್ಮ ವಿಜಯನಗರಕ್ಕೆ ಒಂದು ವನಮಹೋತ್ಸವ ಟೈಮಲ್ಲಿ ಒಂದು ಐದರಿಂದ ಆರು ವರ್ಷದ ಹಿಂದೆ ಅದಕ್ಕೆ ಸಾಕ್ಷಿ ಅಂದ್ರೆ ಎಲ್ಲ ಬೆಳೆದು ನಿಂತಂತೆ ಗಿಡಗಳೇ ಸಾಕ್ಷಿ ಅಂತ. ಇಲ್ಲಿಂದ ಹಿಡಿದು ಕೆಳಭಾಗದಲ್ಲಿ ನಾವೆಲ್ಲ ವಾಕ್ ಮಾಡ್ತಾ ಇದ್ರೆ ಇವತ್ತು ಖುಷಿ ಆಗುತ್ತೆ. ಅಂದ್ರೆ ಇವತ್ತು ನೋಡಿದಾಗ ನಮ್ಗೆ ಅವತ್ತು ನಾವು ನೆಟ್ಟಿದ್ದು ದಿನಾಂಕ ದಿನಾಂಕ ದಿವಸ ಮಾಡ್ಕೋಬಹುದು, ಆದ್ರೆ ಗಿಡಗಳನ್ನು ನೋಡಿದಾಗ ಅವು ತಣ್ಣನೆ ಗಾಳಿ ಕೊಡುವಾಗ ನಮ್ಗೆ ಅದ್ ನೋಡಿದ್ರೆ ಖುಷಿ ಆಗತ್ತೆ. ಅಂದ್ರೆ ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಏನ್ ಕೆಲಸ ಮಾಡಿದ್ರು ಅವು ನಮಗೆ ಕೊಡುವಂತ ಸುಖನೇ ಅದು ಪ್ರಕೃತಿ ದತ್ತವಾದಂತ ಒಂದು ಕೊಡುಗೆ ಆಗಿರುತ್ತೆ. ಈಗ ನಿನ್ನೆಯಿಂದ ನಾವು ಟಿವಿಯಲ್ಲಿ ನೋಡ್ತಾ ಇದೀವಿ, ಈ ಕಡೆ ಯಲ್ಲಾಪುರ ರೋಡ್ ಕಡೆ ಅನುಕೂಲ ಗುಡ್ಡ ಕುಸಿತಾಗಿ ಸುಮಾರು ಜನ ಸಾವು ನೋವು ಅನುಭವಿಸಿದ್ರು. ನೋಡಿ, ನಮ್ಮ ಪ್ರಕೃತಿ ನಮ್ಮನ್ನ ಬಿಕೋ ಪ್ರಕೃತಿ ಕೋಪಿಸ್ಕೊಂಡ್ರೆ ಅದನ್ನ ತಡೆಯಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಹಾಗಾಗಿ ನಾವು ಆ ಪ್ರಕೃತಿ ಜೊತೆಗೆ ನಾವು ಪೂರಕವಾಗಿ ಒಂದು ರೀತಿಯಲ್ಲಿ ನಮ್ಮ ಸೇವೆ ಅಂತ ಮಾಡ್ಕೊಂಡು, ಯಾಕಂದ್ರೆ ಈ ದೇಶಕ್ಕೆ, ಈ ಸಮಾಜಕ್ಕೆ, ಸಮಾಜ ನಮ್ಗೆ ಏನ್ ಕೊಡ್ತು ಅನ್ನೋದ್ಕಿಂತ ನಾವೇನ್ ಕೊಡ್ತಾ ಇದೀವಿ ಅನ್ನೋ ಭಾವನೆ ಹೋಗ್ಬೇಕು. ಇವತ್ತು ಸರ್ ಹೇಳಿದ್ರು, ನಾವೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಬೆಳೀತಾ ಇದೀವಿ. ಹಿಂದೆಲ್ಲ ಅಜ್ಜ ಅಜ್ಜಿ ಆ ಒಂದು ಸಡಗರದ ಕುಟುಂಬಗಳೇ ಇವತ್ತು ಕಾಣೆ ಆಗ್ತಾ ಇದೆ. ನಮ್ಗೆ ಯಾಕೆ ಅನ್ನೋದೇ ಜಾಸ್ತಿ. ಆದ್ರೆ ನಾವು ಈ ಸಮಾಜ ಸೇವೆ ಮತ್ತೆ ರಾಜಕೀಯದಲ್ಲಿ ಸ್ವಲ್ಪ ಆದ್ರೂ ನಾವು ನಿಸ್ವಾರ್ಥ ಮನೋಭಾವ ಇಲ್ಲದೆ ಕೆಲಸ ಮಾಡಕ್ ಬಂದ್ರೆ ನಮ್ಗೆ ಇದ್ರಲ್ಲಿ ಏನೋ ಉಪಯೋಗ ಬರಲ್ಲ. ನಾವು ಯಾವತ್ತೂ ಸ್ವಾರ್ಥ ಇಲ್ಲದೆ ಡಾಕ್ಟರ್ ಹೇಳ್ದಂಗೆ ಆ ಸೇವೆಯನ್ನ ನಾವು ಮಾಡ್ತಾ ಬಂದ್ರೆ ನಮ್ಮ ಜನ ಗುರುತೇ ಗುರ್ತಾರೆ, ಬೆನ್ ತಟ್ಟೆ ತರ್ತಾರೆ. ಯಾಕಂದ್ರೆ ಇವತ್ತು ಈ ಶ್ರೀ ವಿನಾಯಕ ಕನ್ನಡ ಸಂಘದ ಇಲ್ಲಿ ವಿಜಯನಗರದಲ್ಲಿ ನಾವು ಹೊಸ ಪ್ರಾರಂಭ ಮಾಡಿದ್ವಿ. ಇದು ಸಾವಿರದ ತೊಂಬತ್ತಾರರಲ್ಲಿ ನಮ್ಮ ಲಿಂಗನಮಕ್ಕಿಯಲ್ಲಿ ಸ್ಥಾಪನೆ ಆಗಿದ್ದು. ನಾವು ಲಿಂಗನಮಕ್ಕಿಯಲ್ಲಿ ಹುಟ್ಟು ಬೆಳೆದಿದ್ದು. ನನಗೆ ಈಗ ಬಂದಿಲ್ಲಿ ಹದಿನೈದು ವರ್ಷ ಆದ್ರೂ ರವಿ ಲಿಂಗನಮಕ್ಕಿ ಅಂದ್ರೆ ನನ್ನ ಹೆಸರು. ಮೂವತ್ತು ವರ್ಷ ನಾನು ಅಲ್ಲೇ ಕಳೆದು ಬಂದೆ. ಇದೇ ಸಂಸ್ಥೆ ಅಡಿಯಲ್ಲಿ ರೋಟರಿ ಸಂಸ್ಥೆ ನಾವು ಇವತ್ತು ಮರಿಬಾರ್ದು. ತಾಲೂಕು ಮಹೇಶ್ ಸರ್ ಅಂತಿದ್ರು, ರೈಸ್ ಮಿಲ್ ಅವರಲ್ಲ ಅಂದ್ರೆ ಅವ್ರು ಕೇಳಿ ಅವರಿಗೆ ನನ್ನ ಮಾಪಾಸ ಅಂತ ಒಂದು ಎನ್ ಜಿ ಒ ಇತ್ತು. ಅದು ಮತ್ತೆ ವಿನಾಯಕ ಕರ್ನಾಟಕದ ಅಡಿಯಲ್ಲಿ ಎಲ್ಲಾ ಡಾಕ್ಟರ್ಸ್ ಅಂತ ಒಂದು ಹತ್ತು ಹನ್ನೆರಡು ಜನ ಡಾಕ್ಟರ್. ಇವತ್ತ ಬಂದ ಡಾಕ್ಟರ್ ಅರಳುಗೋಡಲ್ಲಿ ಒಂದು ಹುಟ್ಟು ವ್ಯವಸ್ಥೆ ಮಾಡಿದ್ರು. ನಮ್ಮ ಅಲ್ಲಿ ಮರಳು ಅರಳುಗೋಡು ಅಂತ ಮಾಡುತ್ತೆ. ಆ ನಮ್ಮ ಜೈನರೊಬ್ರು ಅಡಿಗೆ ವ್ಯವಸ್ಥೆ ಮಾಡಿದ್ರು. ಇವತ್ತು ನನ್ನ ಪ್ರಸನ್ನ ಸರ್ ಡಾಕ್ಟ್ರು ಅವರೆಲ್ಲ ಸಿದ್ಧ ಹೇಳ್ತಿರ್ತಾರೆ. ಮಹೇಶ್ ಸರ್, ದಿನೇಶ್ ಸರ್ ಅಂತ ಒಬ್ಬ ಲೆಕ್ಚರರ್, ಅವರು ಅವರು ತುಂಬಾ ಸ್ನೇಹಿತರು. ಅವರು ನಮ್ಮ ಮಾಪಾಸದ ಸೆಕ್ರೆಟರಿ ಆಗಿದ್ರು, ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಹಾಗಾಗಿ ಈ ರೀತಿಯಾದಂತಹ ಸಂಘ ಸಂಸ್ಥೆಗಳ ಮೂಲಕ ಇವೆಲ್ಲ ರೋಟರಿ ಮತ್ತೆ ಇನ್ನಿಲ್ಲ ಇವೆಲ್ಲ ಯಾವುದೇ ಎಕ್ಸ್ಪೆಕ್ಟೆನ್ಸ್ ಇಲ್ಲದೆ ಮಾಡೋ ಕೆಲಸಗಳು. ನಾವು ಸತ್ಯ ಏನಾಗುತ್ತೆ, ನಮ್ದು ಏನೇ ಅಂದ್ರೂ ಆ ವೃತ್ತಿಯಲ್ಲಿ ನಾವು ಬೇರೆ ಕೆಲಸ ಮಾಡೋ ಪ್ರವೃತ್ತಿಯಲ್ಲಿ ರಾಜಕಾರಣ ಇದ್ದೇ ಇರುತ್ತೆ. ಸ್ವಲ್ಪ ಇವತ್ತು ನಾನು ಸ್ವಾರ್ಥ ಇಲ್ಲದ ಮನುಷ್ಯ ಯಾರು ಇಲ್ಲ. ಒಂದ್ ಪರ್ಸೆಂಟ್ ಆದ್ರೂ ಎಲ್ಲಾರು ನಮ್ಗೆ ಒಂದ್ ರೀತಿಯಲ್ಲಿ ಹೆಲ್ಪ್ ಆಗಪ್ಪ ಅಂತ ನಾವೆಲ್ಲರೂ ಮಾಡೇ ಮಾಡ್ತೀವಿ. ಆದ್ರೆ ಅದು ತೊಂಬತ್ತೊಂಬತ್ತು ಒಳ್ಳೆ ಪರ್ಸೆಂಟ್ ಇದೆಯಲ್ಲ, ಅದನ್ನ ಜನ ಗುರುತಿಸ್ಬೇಕು, ಅದನ್ನ ಮಾಡ್ಬೇಕು ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಯಾಕಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೇ ಪ್ರೈವೇಟ್ ಶಾಲೆ ಮಾಸ್ಟರ್ ಸಭೆ. ಇವತ್ತು ನೋಡಿ, ಪ್ರಕೃತಿಯನ್ನ ಉಳಿಸ್ಲಿಕ್ಕೆ ಇವತ್ತು, ಯಾಕಂದ್ರೆ ಪ್ರಕೃತಿ ಮಹಿಳೆ ಹೆಣ್ಣಿಗೆ ಹೋಲಿಸ್ತಾರೆ. ಇವತ್ತು ಹೆಣ್ಣು ನೀವೆಲ್ಲ ರೆಡಿಯಾಗಿಲ್ಲ, ಪ್ರಕೃತಿಯನ್ನ ಉಳಿಸ್ಬೇಕು, ಆ ಪ್ರಕೃತಿಯನ್ನು ಕಾಳಜಿ ತರಬೇಕು. ನೀವು ಮಕ್ಕಳಿಗೆ, ಮಕ್ಕಳಿಂದ ಈ ತರ ಈ ಕುಟುಂಬದಲ್ಲೇ ಈ ತರ ನಮ್ಮ ಪರಿವಾರದಲ್ಲೇ ಈ ತರ ಬಂತು ಅಂದ್ರೆ ಮಕ್ಕಳು ರೂಢಿಸ್ಕೊಂತಾರೆ. ಇವತ್ತು ಒಳ್ಳೆಯ ಒಂದು ವಿಚಾರ ಅಂದ್ರೆ ಚಿತ್ರಕಲೆಯನ್ನು ಮಾಡ್ತೀವಿ. ಆ ಬೆಳಿಗ್ಗೆ ಎಲ್ಲರಿಗೂ ಮಕ್ಕಳಿಗೆ ಕಲೆಕ್ಟ್ ಮಾಡ್ತಾ ಇದ್ರು. ಮೊನ್ನೆ ನಾನು ನನ್ನ ಮಗಳು ಇವತ್ತು ಏನೋ ಬರೀತಾ ಇದ್ದೆ ಬೆಳಿಗ್ಗೆ ಅರ್ಜೆಂಟ್ ಮಗ ಅದಕ್ಕೆಲ್ಲ ಒಂದು ಸ್ಲೋಗನ್ ಹಾಕಿ ಅಂತ ಅಂದೆ. ಇಲ್ಲಪ್ಪ ಅದಕ್ಕೆ ಏನ್ ಹಾಕ್ಬೋದು ಅಂತ ಎಲ್ಲರೂ ನೆನಪು ಮಾಡ್ಕೊಂಡ್ರೆ ಇಲ್ಲ ಹಸಿರೇ ಉಸಿರು ಅಂತ ಬಂತು. ಆ ತರವಾದ ಮಕ್ಕಳಿಗೆ ಅದು ಪರಿಸರದ ಬಗ್ಗೆ ಕಾಳಜಿ, ಆ ಪುಸ್ತಕಗಳು ಇವತ್ತೆಲ್ಲ ಮರೆಯಾಗ್ತಾ ಇದೆ. ಅದು ನಾವು ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ತರಬೇಕು. ಮತ್ತೆ ನಮ್ಗೆ ನಾವು ನಮ್ಮಲ್ಲಿ ಏನೋ ಒಂಥರ ಡಾಕ್ಟರ್ ಹೇಳಿದಾಗೆ ಅವ್ರ ರೋಟರಿ ಸಂಸ್ಥೆ ನಾವು ಹಲವಾರು ಸರಿ ನಾನು ಬ್ಲಡ್ ಕೊಟ್ಟಿದ್ದೀನಿ. ಮೊನ್ನೆ ಜೂನ್ ಅಲ್ಲಿ ನನ್ನ ಮಗಳ ಬರ್ಡೇ ಇತ್ತು, ಒಂದು ಬ್ಲಡ್ ಕೊಟ್ಟೆ. ನಮ್ಮ ಕಾರು ಸಾಹೇಬ್ ನಮ್ಮ ಹಿರಿಯ ನಾಯಕರಿದ್ದಾರೆ, ಅವ್ರ ಬರ್ಡೇ ಕೊಡ್ತೀವಿ. ನಮ್ಮ ಗೋಪಾಲಕೃಷ್ಣ ಸಾಹೇಬ್ರು ಈ ತರ ಕೊಟ್ರೆ ನಮ್ಗೇನಾಗುತ್ತೆ, ಅದ್ ಯಾವ್ದೋ ಒಂದು ನೆನಪಿ ಕೊಡ್ತೀವಿ. ನಾವ್ ಬೇಕಾದ್ರೆ ಒಂದು ಫೋಟೋ ಹೊಡ್ಕೊಂತೀವಿ, ವಾಟ್ಸ್ಆಪ್ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ಆದ್ರೆ ನಮ್ಗೆ ಅದು ಆಗೋ ಖುಷಿಗಿಂತಲೂ ಇನ್ನೊಂದು ಜೀವಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಈಗ ಡೆಂಗ್ಯೂ ಬರ್ತಾ ಇದೆ, ಪ್ಲೇಟ್ಲೆಟ್ಗಳ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ನನಗೆ ಮೊನ್ನೆ ಹೇಳೋದು, ನಾನು ತಕ್ಷಣ ನಾನು ಕಳೆದ ಬಾರಿ ನನಗೆ ಮೇದಲ್ಲಿ ಏನೋ ಫೋನ್ ಇಲ್ಲ ಸರ್, ಜೂನ್ ಮಗಳ ಬರ್ಡೇ ಇದೆ, ಅವತ್ತೇ ಬಂದು ಕೊಡ್ತೀನಿ ಅಂತ ಜೂನ್ ಹದಿನೈದು ಹೋಗಿ ಕೊಟ್ಟು ಬಂದೆ. ಮತ್ತೆ ನಾವು ಬ್ಲಡ್ ಕೊಟ್ರೆ ಏನೋ ವೀಕ್ ಆಗ್ಬಿಡ್ತು ಏನೋ ಆಗ್ತಿದೆ ತಪ್ಪು ಕಲ್ಪನೆನೇ ಇರಬಾರ್ದು. ಬ್ಲಡ್ ಕೊಡ್ತೀವಿ ಅಂದ್ರೆ ಎಲ್ಲ ರೀತಿಯಿಂದ ಆಟೋಮೆಟಿಕ್ ದಪ್ಪ ಆಗ್ತೀವಿ. ನಮ್ಗೆ ಪಾಪ ನಮ್ಮ N C C Nagaraj, captain Nagaraj sir ಅವ್ರು ಹೇಳೋರು, ನಾನು ಸೆಕೆಂಡ್ ಪಿ ಯು ಸಿ ಇಂದ ನಾನು ಬ್ಲಡ್ ಕೊಡ್ಲಿಕ್ಕೆ ಶುರು ಮಾಡಿದ್ದೀನಿ. ಈಗಲೂ ಸಹಿತ ವರ್ಷದಲ್ಲಿ ಮೂರ್ನಾಲ್ಕು ಬಾರಿ ನಾನು ಬ್ಲಡ್ ಕೊಡ್ತಾನೆ ಇದ್ದೀನಿ. ಈ ನಿಜವಾಗ್ಲೂ ಅದರಿಂದ ನಮ್ಗೆ ಡಾಕ್ಟರ್ ಇಲ್ಲೇ ಇದ್ದಾರೆ, ಅವರೆಲ್ಲರೂ ಹೇಳಿದ್ದಾರೆ, ನಮ್ಗೆ ಆ, ಚರ್ಮದ ರೋಗನೂ ಸಹಿತ ಬರಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಅದರಿಂದ ಭಾರಿ ಉತ್ಪತ್ತಿನ ಹೆಚ್ಚಾಗ್ತಾ ಇರುತ್ತೆ, ಹಲವಾರು ನಮಗೆ ರೋಗ ರುಜಿನಗಳು ಸಹಿತ ನಮಗೆ ಬರಲ್ಲ. ಹಾಗಾಗಿ ನಾವು ಕೆಲವೊಂದನ್ನ ಒಳ್ಳೆಯವನ್ನ ರೂಢಿಸ್ಕೋಬೇಕು. ಮತ್ತೆ ಸಂಘಟ ಸಂಘಟನಾತ್ಮಕವಾಗಿ, ಯಾಕಂದ್ರೆ ನಮ್ಮ ವಿಜಯನಗರ ಇದೆಯಲ್ಲ, ನಾನು ತಿಳಿದಂತೆ ಇಡೀ ಸಾಗರ ನಗರಸಭೆಯಲ್ಲಿ ಅತ್ಯಂತ ಪ್ರಬುದ್ಧವಾದಂತಹ ಒಂದು ಬಡಾವಣೆ. ಇಲ್ಲಿ ಎಲ್ಲಾ ವರ್ಗದ ಎಲ್ಲಾ ರೀತಿಯ ಜನಗಳು ಸಹಿತ ಇದ್ದಾರೆ. ಮತ್ತೆ ಒಳ್ಳೆತನಕ್ಕೆ ಬೆಲೆ ಕೊಟ್ಟು ಬೆನ್ನು ತಟ್ಟಂತಿದ್ದಾರೆ, ಅದು ಮುಖ್ಯವಾಗಿ ಬೇಕು. ಹಾಗಾಗಿ ಯಾಕಂದ್ರೆ ನಮ್ಮಲ್ಲಿರುವಂತಹ ಲೆಕ್ಚರ್ಸ್ಗಳು, ಶಿಕ್ಷಕರುಗಳು ಎಲ್ಲ ತುಂಬಾ ತುಂಬಾ ಒಳ್ಳೊಳ್ಳೆ ಬುದ್ಧಿಜೀವಿಗಳಿದ್ದಾರೆ. ನಮಗೆ ಒಳ್ಳೆ ಮಾರ್ಗದಲ್ಲಿ ದಾರಿಯನ್ನು ತೋರಿಸ್ತಾರೆ. ಒಮ್ಮೆ ನಮ್ಗೆ ನಾವು ಹೋಗೋ ಮಾರ್ಗದಲ್ಲಿ ನಮ್ಗೆ ಆ, ಲಾಭ ಆಗ್ಬೋದು, ನಷ್ಟ ಆಗ್ಬೋದು, ಆದ್ರೆ ಅವ್ರು ತೋರಿಸುವಂತ ದಾರಿ ಇದೆಯಲ್ಲ, ಅದನ್ನು ನಮ್ಮ ಜೀವನಕ್ಕೂ ನಾವು ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಮತ್ತೆ.